ಮೈಸೂರು ಜಿಲ್ಲೆಯನ್ನ ಬಾಲ್ಯ ವಿವಾಹ ಮುಕ್ತ ಮಾದರಿ ಜಿಲ್ಲೆಯನ್ನಾಗಿಸುವ ಗುರಿ ಹೊಂದಿದೆ ಎಂದು ಬಾಲ್ಯ ವಿವಾಹದ ದುಷ್ಪರಿಣಾಮ ಕುರಿತು ಅರಿವು ಮೂಡಿಸಲು ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜು ತಿಳಿಸಿದ್ದಾರೆ. ಬಾಲ್ಯ ವಿವಾಹ ಸಮಾಜದ ಪಿಡುಗು. ಬಾಲ್ಯ ವಿವಾಹವಾದ್ರೆ ಬಾಲ್ಯದಲ್ಲೇ ಹೆಣ್ಮಕ್ಳಿಗೆ ನೀಡುವ ದೊಡ್ಡ ಶಾಪ. ಆದ್ದರಿಂದ ಪೋಷಕರು ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ನೀಡಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ಕೈ ಜೋಡಿಸಿ ಅಂತ ಹೇಳಿದ್ದಾರೆ. ಬಾಲ್ಯ ವಿವಾಹ ತಡೆಗಟ್ಟಲು ಜಿಲ್ಲಾಡಳಿತದಿಂದ ಹಲವಾರು ಕ್ರಮಗಳನ್ನ ಕೈಗೊಂಡಿದ್ದೇವೆ. ಸಾರ್ವಜನಿಕರು ಬಾಲ್ಯ ವಿವಾಹ ಕಂಡುಬಂದಲ್ಲಿ ಸಹಾಯವಾಣಿ ಒಂದು ಜೀರೋ ಒಂಬತ್ತು ಎಂಟಕ್ಕೆ ಕರೆ ಮಾಡಿ ದೂರು ಸಲ್ಲಿಸಿ ಅಂತ ಹೇಳಿದ್ದಾರೆ. ಈ ಜಾಥಾದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ರು.
ಇಡೀ ಸಮಾಜಕ್ಕೆ ಒಂದು ಕಳಂಕದ ರೀತಿಯಲ್ಲಿ ಹಬ್ಬುತ್ತೆ. ಯಾವಾಗಲೂ ಚಿಕ್ಕ ಮಕ್ಕಳಿಗೆ ಅವರ ಬಾಲ್ಯವನ್ನು ಅನುಭವಿಸಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಚಿಕ್ಕ ಮಕ್ಕಳು ಏನು ಹೆಣ್ಮಕ್ಳಿದ್ದಾರೆ, ಅವರು ಅತಿ ಚಿಕ್ಕ ವಯಸ್ಸಿಗೆ ಒಂದು ಬಾಲ್ಯ ವಿವಾಹ ಆದರೆ ಅದಕ್ಕಿಂತ ದೊಡ್ಡ ಶಾಪ ಅವರ ಜೀವನದಲ್ಲಿ ಇನ್ಯಾವುದೂ ಇರೋದಿಲ್ಲ. ಸೊ ಅದರಿಂದ ನಮ್ಮ ಮೈಸೂರು ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲಿಕ್ಕೆ ನಾವೆಲ್ಲರೂ ಪಣವನ್ನು ತೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶ್ರೀಮತಿ ಮಂಜೂರವರು ಅವರು ಸದಸ್ಯರಾಗಿದ್ದಾರೆ, ಆಯೋಗದ ಸದಸ್ಯರು, ಮತ್ತು ವೆಂಕಟೇಶ್ ಅವರು ಬಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಎನ್ ಜಿ ಒ ಇಂದ ಸರಸ್ವತಿ ಮೇಡಮ್ ಅವರು ಆಗಮಿಸಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಮೈಸೂರು ಜಿಲ್ಲೆಯನ್ನ ಇಡೀ ಕರ್ನಾಟಕಕ್ಕೆ ಮಾದರಿ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಪಣ ತೊಟ್ಟಿದ್ದೇವೆ. ಅದಕ್ಕೆ ಎಲ್ಲ ನಾಗರಿಕರ ಸಹಕಾರವನ್ನು ನಾನು ಕೋರ್ತೇನೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಅವರ ಜೀವನಕ್ಕೆ ನಾವು ಶಾಪ ಆಗಬಾರ್ದು ಅಂತ ನಾನು ಎಲ್ಲ ನಾಗರಿಕರಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತೇನೆ. ತಾವೆಲ್ಲರೂ ಸಹ ಮಾಧ್ಯಮದವರು ಸಹ ಇದನ್ನು ಹೆಚ್ಚು ಪ್ರಚಾರವನ್ನು ಮಾಡಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ನಗರ ಪ್ರದೇಶದಲ್ಲಿ ಇರ್ಬೋದು, ಚಿಕ್ಕ ಮಕ್ಕಳ ಒಂದು ಬಾಲ್ಯ ವಿವಾಹ ಏನು ನಡೆಯುತ್ತೆ ಅದನ್ನು ತಡೆಗಟ್ಟಬೇಕು ಮತ್ತು ಅದನ್ನು ಆಮೂಲಾಗ್ರವಾಗಿ ನಾವು ವಿನಾಶ ಮಾಡಬೇಕು ಅಂತ ತಮ್ಮಲ್ಲಿ ಕೋರ್ತೇನೆ.
ಮುಂಜಾಗ್ರತಾ ಕ್ರಮಗಳೇನಾದ್ರು ತೊಗೊಂಡಿದ್ದೀರಾ ಸರ್ ಈಗ ಆಲ್ರೆಡಿ?
ಖಂಡಿತವಾಗಿ ತಗೊಂಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ನಾವು ಹಲವಾರು ಎನ್ ಜಿ ಒದವರ ಸಹಕಾರದೊಂದಿಗೆ ರೈಡ್ಗಳನ್ನ ಮಾಡ್ತೇವೆ. ಎಲ್ಲೆಲ್ಲಿ ಮದುವೆಗಳನ್ನ ಮಾಡ್ತಾ ಇರ್ತಾರೆ, ಸಾಮೂಹಿಕ ವಿವಾಹ ಇರ್ಬೋದು ಅಥವಾ ಚಿಕ್ಕ ಮಕ್ಕಳದು ಮದುವೆ ಆಗ್ತಾ ಇದೆ ಅಂತ ಕಂಪ್ಲೇಂಟ್ ಬರುತ್ತೆ. ಮತ್ತು ನಮ್ಮದೇ ಆದ ಒಂದು ಕಾಲ್ ಸೆಂಟರ್ ಸಹ ನಮ್ಮಲ್ಲಿ ಇದೆ. So one nine
One zero one zero nine eight one zero nine eight.
one nine one zero nine eight okay. ಆ ಒನ್ ಜೀರೋ ನೈನ್ ಏಯ್ಟ್ಗೆ ದೂರುಗಳು ನಿರಂತರವಾಗಿ ಬರ್ತಾ ಇರುತ್ತೆ ಎಲ್ಲಾದರೂ ಆ ಥರ ಆಗ್ತಾ ಇದ್ರೆ. ಮತ್ತು ತಮಗೆ ಗೊತ್ತಿದೆ, ಮೈಸೂರು ಜಿಲ್ಲೆ ಇಲ್ಲಿ ನಾವೆಲ್ಲರೂ ಸಹ ಎಜುಕೇಟೆಡ್ಗಳು ಇರ್ತಕ್ಕಂಥ ಜಿಲ್ಲೆ. ಇಲ್ಲಿ ಅಕ್ಕಪಕ್ಕ ಏನಾದ್ರು ಈ ಥರದ ಒಂದು ಅವ್ಯವಹಾರ ನಡೀತಾ ಇರ್ಬೋದು ಅಥವಾ ಏನೋ ಒಂದು ಅಹಿತಕರ ಘಟನೆ ನಡೆಯುವಾಗ ನಮಗೆ ಇಮಿಡಿಯೇಟ್ ತಿಳಿಸ್ತಾರೆ. ಸೊ ಅದರಿಂದ ಇನ್ನು ಮುಂದೆ ಆ ಥರ ನಡಿಲೂಬಾರ್ದು ಮತ್ತು ಎಲ್ಲ ನಾಗರಿಕರು ಇದಕ್ಕೆ ನಾವು ಸಹಕಾರವನ್ನು ಕೊಟ್ಟು ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕು. ಹಂಡ್ರೆಡ್ ಪರ್ಸೆಂಟ್ ನಾವು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯಾಗಿ.
Bureau report, S S V news, Mysuru.